ಐದು ವರ್ಷದಿಂದ ಕುರಿ ನಮ್ಮ ನಮ್ಮಲ್ಲಿ ಒಂದು ಹತ್ತು ಕುರಿ ಇತ್ತು. ಈಗ ಒಂದು ನಲವತ್ತೈದರಿಂದ ಐವತ್ತು ಕುರಿ ಸಾಕಿದ್ದೀವಿ. ಬೀಟೆಲ್ ಅಂತ ಮೇಕೆ ಸಾಕಿದ್ದೀವಿ, ಮತ್ತು ನಾಟಿ ಮೇಕೆ ಸಾಕಿದ್ದೀವಿ. ಅವು ನಾವು ಸಂತೆಗೆ ಹೋಗಿ ಖರೀದಿ ಮಾಡ್ತೀವಿ. ಒಂದು ಕುರಿ ಏಳುವರೆ ಸಾವಿರದಿಂದ ಖರೀದಿ ಮಾಡಿದ್ದೀವಿ. ಇವಾಗ ಒಂದು ಹದಿಮೂರು ಸಾವಿರದ ಹದಿನಾಲ್ಕು ಸಾವಿರ ಮಾರೋ ರೇಂಜಿಗೆ ಬಂದಿದೆ ಕುರಿ. ಅದಕ್ಕೆ ನಾವು ತಿಂಡಿ ಜೋಳ, ಹಿಂಡಿ, ಚಕ್ಕೆ ಬೂಸ, ರವೆ ಬೂಸ, ಕೋಳಿ ಫೀಲ್ಡು ಇಷ್ಟು ಹಾಕ್ತೀವಿ. ನಾವು ಸಾಕ್ತಾ ಇರೋದೇ ಕೆಂಗೂರಿ ಫ್ಯಾಟ್ನಿಂಗು ಮತ್ತು ಮಟನ್ ಪರ್ಪಸ್ಗೋಸ್ಕರ ಸಾಕ್ತಾ ಇದ್ದೀವಿ. ಕುರಿನ ತಂದು ಮೂರು ತಿಂಗಳು ಸಾಕ್ತೀವಿ. ಮೂರು ತಿಂಗಳಿಗೆ ಅದು ಕಟಿಂಗಿಗೆ ಬಂದ್ಬಿಡ್ತದೆ, ನಾವು ಮಾರ್ಬಿಡ್ತೀವಿ. ನಾವು ಶೆಡ್ ಕಟ್ಟೋಕ್ಕೆ ಒಂದು ಮೂರು ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ, ಮತ್ತು ಕುರಿಗೆ ಎರಡೂವರೆ ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ. ನಮ್ಗೆ ಅದೆಲ್ಲ ಹೋಗಿ ಒಂದು ಮೂರರಿಂದ ನಾಲ್ಕು ತಿಂಗಳಿಗೆ ಒಂದು ಎಪ್ಪತ್ತು ಸಾವಿರ ಆದಾಯ ಇದೆ. ಅದ್ರ ಪಿಚ್ಕೆ ಮತ್ತು ಗೊಬ್ಬರ ನಮಗೆ ನಮ್ಮ ತೋಟಕ್ಕೆ ಹಾಕ್ತೀವಿ, ಅದರಿಂದ ಲಾಭ ಐತೆ ನಮಗೆ.
ಇದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ ಟೂ ಪಾಯಿಂಟ್ ಓ ಯೋಜನೆಯಡಿ ಈ ಒಂದು ಜೀವನೋಪಾಯ ಚಟುವಟಿಕೆಯಡಿ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಾಗಿದೆ. ಇವರು ಮೇಡಮ್ ಅವರು ಕೊಡಿಗೆಹಳ್ಳಿ ಜಲಾನಯನ ಉಪಸಮಿತಿ ಸಂಜೀವಿನಿ ಒಕ್ಕೂಟದಲ್ಲಿ ಸದಸ್ಯರು ಕೂಡ ಆಗಿದ್ದಾರೆ. ಇವರು ಈ ಯೋಜನೆ ಬರೋದಕ್ಕಿಂತ ಮುಂಚೆ ಕೇವಲ ಹತ್ತು ಕುರಿಗಳು ಮಾತ್ರ ಸಾಕಾಣಿಕೆ ಮಾಡಿದ್ರು. ಈ ಯೋಜನೆ ಬಂದ ಮೇಲೆ ಇವರು ಸುಮಾರು ಅರವತ್ತು ಕುರಿಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ಅವರಿಗೆ ಜೀವನೋಪಾಯ ಚಟುವಟಿಕೆ ಅಡಿ ಜೀವನ ಮಟ್ಟ ಕೂಡ ಸುಧಾರಿಸಿದೆ. ಇವರಿಗೆ ನಮ್ಮ ಜೀವನೋಪಾಯ ಚಟುವಟಿಕೆ ಘಟಕದಡಿ ನಾಲ್ಕು ಲಕ್ಷ ರೂಪಾಯಿ ಕೂಡ ಸ್ಪಾನ್ಸರ್ ಮಾಡಿದ್ದೀವಿ. ಜೊತೆಗೆ ಅವರು ಕೂಡ ಒಂದು ಇದಕ್ಕೆ ಶೆಡ್ ಇನ್ವೆಸ್ಟ್ಮೆಂಟು, ಆಮೇಲೆ ಕುರಿಗಳ ಇವಕ್ಕೆ ಎಲ್ಲ ಅವರು ಐದೂವರೆ ಲಕ್ಷನೂ ಇನ್ವೆಸ್ಟ್ ಮಾಡಿದ್ದಾರೆ. ಇದರಿಂದ ಉತ್ತಮವಾಗಿ ಈಲ್ಡ್ ಕೂಡ ಬರ್ತಾ ಇದೆ, ಜೀವನ ಮಟ್ಟ ಕೂಡ ಸುಧಾರಿಸಿದ್ದಾರೆ.